ಬಲು ಚಂದ, ಕನ್ನಡ ಭಾಷೆ ಬಲು ಅಂದ. ಕನ್ನಡ ನಾಡು ಬಲು ಚಂದ, ಕನ್ನಡ ಭಾಷೆ ಬಲು ಅಂದ. ನಮ್ಮ ಕನ್ನಡ ನೆಲ ಚಂದ, ನಮ್ಮ ಕನ್ನಡ ಜನ ಚಂದ. ಕನ್ನಡ ನಾಡು ಬಲು ಚಂದ, ಕನ್ನಡ ಭಾಷೆ ಬಲು ಅಂದ. ಬೆಂಗಳೂರು ಜಿಲ್ಲೆ ನೋಡ, ಅಲ್ಲಿ ವಿಧಾನಸೌಧ ನೋಡ. ಬೆಂಗಳೂರು ಜಿಲ್ಲೆಯ ವಿಧಾನಸೌಧವನ್ನು ನೀನೊಮ್ಮೆ ಬಂದು ನೋಡ. ಬೆಂಗಳೂರು ವಿಧಾನಸೌಧವನ್ನು ನೀನೊಮ್ಮೆ ಬಂದು ನೋಡ. ಕನ್ನಡ ನಾಡು ಬಲು ಚಂದ, ಕನ್ನಡ ಭಾಷೆ ಬಲು ಅಂದ. ನಮ್ಮ ಕನ್ನಡ ನೆಲ ಚಂದ, ನಮ್ಮ ಕನ್ನಡ ಜನ ಚಂದ. ಕನ್ನಡ ನಾಡು ಬಲು ಚಂದ, ಕನ್ನಡ ಭಾಷೆ ಬಲು ಅಂದ. ಮೈಸೂರು ಜಿಲ್ಲೆ ನೋಡ, ಅಲ್ಲಿ ಮೈಸೂರು ಅರಮನೆ ಅಂದ ನೋಡ. ಮೈಸೂರು ಜಿಲ್ಲೆಯ ಅರಮನೆ ಅಂದವನು ನೀನೊಮ್ಮೆ ಬಂದು ನೋಡ. ಮೈಸೂರು ಜಿಲ್ಲೆಯ ಅರಮನೆ ಅಂದವನು ನೀನೊಮ್ಮೆ ಬಂದು ನೋಡ. ಕನ್ನಡ ನಾಡು ಬಲು ಚಂದ, ಕನ್ನಡ ಭಾಷೆ ಬಲು ಅಂದ. ನಮ್ಮ ಕನ್ನಡ ನೆಲ ಚಂದ, ನಮ್ಮ ಕನ್ನಡ ಜನ ಚಂದ. ಕನ್ನಡ ನಾಡು ಬಲು ಚಂದ, ಕನ್ನಡ ಭಾಷೆ ಬಲು ಅಂದ. ಬಿಜಾಪುರ ಜಿಲ್ಲೆ ನೋಡ, ಅಲ್ಲಿ ಗೋಲ ಗುಂಬಜ ನೋಡ. ಬಿಜಾಪುರ ಜಿಲ್ಲೆಯ ಗೋಲ ಗುಂಬಜವನ್ನು ನೀನೊಮ್ಮೆ ಬಂದು ನೋಡ. ಬಿಜಾಪುರ ಜಿಲ್ಲೆಯ ಗೋಲ ಗುಂಬಜವನ್ನು ನೀನೊಮ್ಮೆ ಬಂದು ನೋಡ. ಕನ್ನಡ ನಾಡು ಬಲು ಚಂದ, ಕನ್ನಡ ಭಾಷೆ ಬಲು ಅಂದ. ನಮ್ಮ ಕನ್ನಡ ನೆಲ ಚಂದ, ನಮ್ಮ ಕನ್ನಡ ಜನ ಚಂದ. ಕನ್ನಡ ನಾಡು ಬಲು ಚಂದ, ಕನ್ನಡ ಭಾಷೆ ಬಲು ಅಂದ. ಕೋಲಾರ ಜಿಲ್ಲೆ ನೋಡ, ಅಲ್ಲಿ ಚಿನ್ನದ ಗಣಿ ನೋಡ. ಕೋಲಾರ ಜಿಲ್ಲೆಯ ಚಿನ್ನದ ಗಣಿಯನು ನೀನೊಮ್ಮೆ ಬಂದು ನೋಡ. ಕೋಲಾರ ಜಿಲ್ಲೆಯ ಚಿನ್ನದ ಗಣಿಯನು ನೀನೊಮ್ಮೆ ಬಂದು ನೋಡ. ಕನ್ನಡ ನಾಡು ಬಲು ಚಂದ, ಕನ್ನಡ ಭಾಷೆ ಬಲು ಅಂದ. ನಮ್ಮ ಕನ್ನಡ ನೆಲ ಚಂದ, ನಮ್ಮ ಕನ್ನಡ ಜನ ಚಂದ. ಕನ್ನಡ ನಾಡು ಬಲು ಚಂದ, ಕನ್ನಡ ಭಾಷೆ ಬಲು ಅಂದ. ಗದಗ ಜಿಲ್ಲೆ ನೋಡ, ಅಲ್ಲಿ ಪುಟ್ಟರಾಜ ಮಠ ನೋಡ. ಗದಗ ಜಿಲ್ಲೆಯ ಪುಟ್ಟರಾಜ ಮಠವನ್ನು ನೀನೊಮ್ಮೆ ಬಂದು ನೋಡ. ಗದಗ ಜಿಲ್ಲೆಯ ಪುಟ್ಟರಾಜ ಮಠವನ್ನು ನೀನೊಮ್ಮೆ ಬಂದು ನೋಡ. ಕನ್ನಡ ನಾಡು ಬಲು ಚಂದ, ಕನ್ನಡ ಭಾಷೆ ಬಲು ಅಂದ. ನಮ್ಮ ಕನ್ನಡ ನೆಲ ಚಂದ, ನಮ್ಮ ಕನ್ನಡ ಜನ ಚಂದ.
ಕನ್ನಡ ನಾಡು ಬಲು ಚಂದ, ಕನ್ನಡ ಭಾಷೆ ಬಲು ಅಂದ. ನಮ್ಮ ಕನ್ನಡ ನೆಲ ಚಂದ, ನಮ್ಮ ಕನ್ನಡ ಜನ ಚಂದ. ಕನ್ನಡ ನಾಡು ಬಲು ಚಂದ, ಕನ್ನಡ ಭಾಷೆ ಬಲು ಅಂದ. ಕನ್ನಡ ನಾಡು ಬಲು ಚಂದ, ಕನ್ನಡ ಭಾಷೆ ಬಲು ಅಂದ. ಕನ್ನಡ ನಾಡು ಬಲು ಚಂದ, ಕನ್ನಡ ಭಾಷೆ ಬಲು ಅಂದ.